ಈ KGF ಅಲ್ಲಿ ಮಣ್ಣು ತೆಗಿತಾ ಇದ್ದೀನಿ. ಈ ಮಣ್ಣು ನೋಡಿ ಯಾವ ಗೋಲ್ಡ್ ಕಲರ್ ಇದೆ. ಇದು ಕಲ್ಲು, ಇದೆಲ್ಲ ಈ ಕಲ್ಲೇ ಒಂಥರ ಇದೆ. ಈಗ KGF ಅಲ್ಲಿ ಇದ್ದೀನಿ, ಅಂದರೆ ಕೋಲಾರ ಗೋಲ್ಡ್ ಫೀಲ್ಡ್ ಇದೆಯಲ್ಲ, ಅಂದರೆ KGF movie ಎಲ್ಲ ಮಾಡಿದಾರಲ್ಲ, ಮತ್ತು ಬಂಗಾರ ಎಲ್ಲ ತೆಗೆದಿದ್ದಾರಲ್ಲ, ಆ ಜಾಗದಲ್ಲಿದ್ದೀನಿ ನಾನು. ಇವಾಗ ನಿಮಗೆ ತೋರಿಸ್ತಾ ಇರೋದು ಬ್ರಿಟಿಷರ ಕಾಲದಲ್ಲಿ ಕಟ್ಟಿರೋ ಕೆಲವೊಂದು ಫ್ಯಾಕ್ಟ್ರಿಗಳಿದ್ದಾವೆ, ಆ ಫ್ಯಾಕ್ಟ್ರಿಗಳನ್ನ ತೋರಿಸ್ತೀನಿ ಬನ್ನಿ. ಬಟ್ ಇವಾಗೆಲ್ಲ ಕ್ಲೋಸ್ ಮಾಡಿದ್ದಾರೆ ನೋಡಿ, ಯಾವ ರೇಂಜಿಗೆ ತೆಗ್ದಿದ್ದಾರೆಲ್ಲ ಗೋಲ್ಡು. ಅಂದರೆ ಮಣ್ಣೆಲ್ಲ ತೆಗ್ದಿದ್ದಾರೆ, ಮೈನ್ಸು ಅದೆಲ್ಲ ತೆಗೆದ್ಬಿಟ್ಟು ಈ ಕಡೆ ಮೇಲ್ಗಡೆ ಹಾಕಿದ್ದಾರೆ. ಅವೆಲ್ಲ ಹಳೇ ಕಾಲದ ಫ್ಯಾಕ್ಟ್ರಿಗಳು ನೋಡಿ, ಅವೆಲ್ಲ ಎಲ್ಲ ಫುಲ್ಲು ಕಬ್ಬಣದವು, ಎಲ್ಲ ಮೆಟಲಲ್ಲೇ ಕಟ್ಟಿದ್ದಾರೆ, ಎಲ್ಲ ಮುರಿದು ಹೋಗಿದ್ದಾವೆ. ಬಟ್ ಇವಾಗ ಯಾರೋ ಸೆಕ್ಯೂರಿಟಿ ಇರ್ತಾರೆ ಅನ್ಸುತ್ತೆ ಅಷ್ಟೇ. ಗಾಯ್ಸ್ ನಮಸ್ತೆ, welcome back to my YouTube channel. ನಾನು ಇವಾಗ ಇದ್ದೀನಿ ಕೋಲಾರ ಡಿಸ್ಟಿಕಲ್ಲಿರೋ KGF ಅಲ್ಲಿ ಇದ್ದೀನಿ. KGF ಅಲ್ಲಿ ಏನೇನು ತೋರಿಸ್ಬೋದು ಅಂದರೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ, KGF ಅಲ್ಲಿ ಇನ್ನೇನು ಗೋಲ್ಡ್ ಫೀಲ್ಡು ಅದೆಲ್ಲದೂ ಕೂಡ ಇದೆ, ಮೈನ್ಸು ಅದೆಲ್ಲ. ಸೊ ನಾನು ನಿಮಗೆ ತೋರ್ಸೋದಕ್ಕೆ ಹೋಗ್ತಾ ಇರೋದು ಇವತ್ತು KGF shooting ತೆಗೆದಿದ್ದಾರಲ್ಲ ಆ ಒಂದು ಸಾಯಿನಾಡ್ ಅಂತಾರಲ್ಲ, ಅದನ್ನು ನಿಮಗೆ ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ. ಈ KGF ಅಲ್ಲಿ ಸುಮಾರು 6ರಿಂದ 7 ಮೈನ್ಸ್, ಅಂದರೆ ಮೈನ್ಸ್ ಗುಡ್ಡ ಎಲ್ಲ ಇದ್ದಾವೆ. ಅದರಲ್ಲಿ ಒಂದಕ್ಕೆ ಮಾತ್ರ ಹೋಗ್ಬೋದು. ಒಂದಕ್ಕೆ ಯಾವುದಕ್ಕಂತಂದರೆ KGF cinema ತೆಗೆದಿದ್ದಾರಲ್ಲ ಅದಕ್ಕೆ ಮಾತ್ರ ಹೋಗ್ಬೋದು. ಸೊ ಅದಾದ ನಂತರ ಈ KGF ಅಲ್ಲಿ ಈ ಬ್ರಿಟಿಷರ ಕಾಲದಲ್ಲಿ ಕಟ್ಟಿರೋ ಮನೆಗಳು ಅವೆಲ್ಲವೂ ಕೂಡ ಇದೆ. ಅದನ್ನೆಲ್ಲದೂ ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ನಮಗೆ ಎಲ್ಲ ಹಿಂದೆ ಕಾಣ್ತಾ ಇದೆ ನೋಡಿ, ಇದಾಗಲೇ ಗುಡ್ಡ, ಇದ್ಯಾವುದೋ ಕಲ್ಲು ಅದೆಲ್ಲ ಪುಡಿ ಮಾಡಿ ಹಾಕಿರೋದು. ಸೊ ಆ ಕಡೆ ಹೋದರೆ ಒಂದು ಚಾಂಪಿಯನ್ ಮೈನ್ಸ್ ಅಂತ ಇದೆ, ಅಲ್ಲಿಗೆ ಯಾರನ್ನೂ ಕೂಡ ಬಿಡೋದಿಲ್ಲ. ಅಲ್ಲಿಂದ ಹಾಗೆ ಹೋದರೆ ಯಾವುದು ಪೈಲಟ್ ಮೈನ್ಸ್ ಇದೆ, ಮತ್ತು ಆ ಕಡೆ ಮೈಸೂರು ಮೈನ್ಸ್ ಇದೆ. ಈ ಕಡೆ ಹೋದರೆ ಅದು ಯಾವುದು ಏನೋ ಸಿನಿಮಾ ತೆಗೆದಿದ್ರಲ್ಲ KGF movie, ಅದಿದೆ, ಅಲ್ಲಿಗೆ ಹೋಗೋಣ ಬನ್ನಿ. ಇವಾಗ ಗೋಲ್ಡ್ ಫೀಲ್ಡ್ ಹತ್ರ ಬಂದಿದ್ದೀನಿ KGF ಅಲ್ಲಿ. ಇಲ್ಲೆಲ್ಲ ಕಳ್ಳೆ ಕಾಣ್ತಾ ಇದೆಯಲ್ಲ, ಅದ್ರ ಆ ಕಡೆ ಅಲ್ಲಿ ಒಂದು ಸ್ವಲ್ಪ ಬೆಟ್ಟ ಥರ ಕಾಣ್ತಾ ಇದೆಯಲ್ಲ, ಅಲ್ಲಿಗೆ ಹೋಗಬೇಕು. ಅದೇ ಅಂತೆ ಆ ಮೈನ್ಸು ಅಂದರೆ ಗೋಲ್ಡು ಅದೆಲ್ಲ ತೆಗ್ದಿರೋದು. ಸೊ ಇಲ್ಲಿ ಯಾವುದೋ ರಸ್ತೆ ಪಕ್ಕ ಬಂದೆ, ರಸ್ತೆನೇ ಇಲ್ಲ ಇಲ್ಲಿ, ರೈಲ್ವೆ ಟ್ರ್ಯಾಕ್ ಪಕ್ಕ ಬಂದೆ. ಈ ಕಲ್ ಮೇಲೆ ಹೋಗಬೇಕು. ಅಲ್ಲಾಸಿ ಮುಂದೆ ಹೋದರೆ ಒಂದು ಫ್ಯಾಕ್ಟ್ರಿ ಇದೆಯಂತೆ, ಫ್ಯಾಕ್ಟ್ರಿ ಹತ್ರ ಹೋದರೆ ಬಿಡೋದಿಲ್ಲ ಅಂತಂದರು. ಹಾಗಾಗಿ ನಾನು ನಿಮಗೆ ತೋರಿಸ್ಬೇಕಂತ ಹೇಳ್ಬಿಟ್ಟು ರೈಲ್ವೆ ಟ್ರ್ಯಾಕಿಂದ ಮತ್ತು ಈ ಕಳ್ಳೆ ಎಲ್ಲ ಇದೆಯಲ್ಲ, ಈ ಕಳ್ಳೆಯಿಂದ ಒಳಗಡೆ ಹೋಗ್ತಾ ಇದ್ದೀನಿ. ಬನ್ನಿ, ಏನಾಗುತ್ತೋ ಗೊತ್ತಿಲ್ಲ, ಮೇಲ್ಗಡೆ ಹೋಗ್ತೀನೋ ಇಲ್ಲ ಯಾರಾದರೂ ಅಲ್ಲೇ ಲಾಕ್ ಮಾಡ್ಕೊಳ್ತಾರೋ ಗೊತ್ತಿಲ್ಲ. ಬನ್ನಿ ಹೋಗೋಣ ಫಸ್ಟು. ಅಣ್ಣ ಕನ್ನಡ ಬರುತ್ತಾ?
ಯಾಕೆ?
ಅಲ್ಲಿ ಮೇಲ್ಗಡೆ ಹೋಗ್ಬೋದಾ?
ಹೋಗಿ. ಆ ಜಾಗ ಇದು.
ಹಾಂ, ಮೇಲೆ ಹೋಗ್ಬೋದಾ?
ಜಾಗ
ಯಾರು ಏನು ಕೇಳೋದಿಲ್ವಾ?
ಇಲ್ಲ ಇಲ್ಲ, ಯಾಕೆ ಹೋಗ್ತೀಯಲ್ಲ?
ಓಕೆ, ಸುಮ್ಮನೆ ಅದೆಲ್ಲ ನೋಡ್ಕೊಂಡು ಬರೋದಕ್ಕೆ ಹೋಗ್ತಾ ಇದ್ದೀನಿ.
ಎಲ್ಲಿಂದ ಬರೋದು?
ಚಿತ್ರದುರ್ಗದಿಂದ. ಟ್ರೈನ್ ಬರುತ್ತಾ?
ಇಲ್ಲ ಇಲ್ಲ, ಒಂದು ಟೈಮ್ ಇಲ್ಲ, ಒಂದೂವರೆಗೆ ಮಾತ್ರ ಬರೋದು.
ಇವಾಗ ಬರಲ್ವಾ? 1:30 ಬರುತ್ತಾ? ಅಂತೂ ಇಂತೂ ಸ್ವಲ್ಪ ಚಿಕ್ಕ ಕಾಲ್ದಾರಿಗೆ ಬಂದೆ. ಇವಾಗ ನಾನು ನಿಮಗೆ ತೋರ್ಸೋದಕ್ಕೆ ಹೋಗ್ತಾ ಇರೋದು KGF ಅಲ್ಲಿರೋ ಗೋಲ್ಡ್ ಫೀಲ್ಡ್ ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ರಸ್ತೆ ಇಲ್ಲಿದೆ, ಚಿಕ್ಕ ಇದೆ ರಸ್ತೆ.
ಇಲ್ಲಿ ರಸ್ತೆ ಕಾಣ್ತಾ ಇದೆಯಲ್ಲ, ಈ ರಸ್ತೆಯಿಂದ ಹಿಂಗೆ ಹೋದರೆ ಅಲ್ಲಿ ಮೈನ್ಸ್ ಎಲ್ಲ ಕಾಣ್ತಾ ಇದೆ, ಗೋಲ್ಡ್ ಫೀಲ್ಡು. ಅಲ್ಲಿಗೆ ಹೋಗೋಣ ಬನ್ನಿ. ಈ ಬೇಲಿ ಒಳಗಡೆಯಿಂದ ಹೋಗ್ಬೇಕು ಇವಾಗ. ಸೊ ಈ KGF ಈ ಗೋಲ್ಡ್ ಮೈನ್ಸ್ ಇದೆಯಲ್ಲ, ಇಲ್ಲಿಗೆ ಬರೋದು ತುಂಬ ಅಂದರೆ ತುಂಬ ಕಷ್ಟ. ಆದರೂ ಕೂಡ ನಾನು ಇದ್ಯಾವುದೋ ಒಂದು ರೈಲ್ವೆ ಟ್ರ್ಯಾಕ್ ಕ್ರಾಸ್ ಮಾಡಿಕೊಂಡು ಈ ಬೇಲಿ ಒಳಗಡೆಯಿಂದ ಹಿಂಗೆ ಬಂದಿದ್ದೀನಿ. ಇನ್ನು ಹಿಂಗೆ ಮೇಲ್ಗಡೆ ಹೋದರೆ ಇಲ್ಲಿ ಅಲ್ಲೇ ಶುರುವಾಗಿದೆ ನೋಡಿ, ಇದೆಲ್ಲ ಗೋಲ್ಡ್ ಮೈನ್ಸು ಹೇಗೆ ಕಾಣ್ತಾ ಇದೆ ನೋಡಿ. ಇದೆಲ್ಲ ಕಲ್ಲು ಮಣ್ಣು ಒಂದು ಗೊತ್ತಾಗ್ತಾ ಇಲ್ಲ. ಸೊ ದಾರಿ ಮಾಡಿದ್ದಾರೆ, ಇಲಾಸಿ ಹೋಗ್ತಾ ಇದ್ದೀನಿ. ಇಲ್ಲಿಂದ ಹಾಗೆ ಮೇಲ್ಗಡೆ ಹೋದರೆ ಫುಲ್ ಆ ಕಡೆ ಹೋಗ್ತೀವಂತೆ. ಅದೆಲ್ಲ ತೆಗ್ದಿದ್ದಾರಲ್ಲ ಬಂಗಾರ ತೆಗಿಯೋದಕ್ಕೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೈಕಲಲ್ಲಿ ಹೋಗ್ತಾ ಇದ್ದೀನಿ ಗುರು ಇವತ್ತು KGFಗೆ. ಬನ್ನಿ ಹೋಗೋಣ. ಅಲ್ಲಿ ಆ ಕಡೆ ಏನೋ ಫ್ಯಾಕ್ಟ್ರಿಗಳು ಏನೋ ಕಾಣ್ತಾ ಇದೆ, ಇಲ್ಲಿಗೆ ಬಂದೆ ಗುರು. ನಾನಿವಾಗ KGF ಅಲ್ಲಿದ್ದೀನಿ. ಅಂದರೆ ಕೋಲಾರ ಗೋಲ್ಡ್ ಫೀಲ್ಡ್ ಇದೆಯಲ್ಲ, ಅಂದರೆ KGF movie ಎಲ್ಲ ಮಾಡಿದಾರಲ್ಲ, ಮತ್ತು ಬಂಗಾರ ಎಲ್ಲ ತೆಗ್ದಿದ್ದಾರಲ್ಲ, ಆ ಜಾಗದಲ್ಲಿದ್ದೀನಿ. ನಾನಿವಾಗ ನಿಮಗೆ ತೋರಿಸ್ತಾ ಇರೋದು ಬ್ರಿಟಿಷರ್ ಕಾಲದಲ್ಲಿ ಕಟ್ಟಿರೋ ಕೆಲವೊಂದು ಫ್ಯಾಕ್ಟ್ರಿಗಳಿದ್ದಾವೆ, ಆ ಫ್ಯಾಕ್ಟ್ರಿಗಳನ್ನ ತೋರಿಸ್ತೀನಿ ಬನ್ನಿ. ನೋಡ್ತಾ ಇದ್ದೀರಲ್ಲ, ಇವೆಲ್ಲ ಸ್ವತಂತ್ರ ಪೂರ್ವದಲ್ಲಿ ಕಟ್ಟಿರೋದು, ಬಟ್ ಇವಾಗೆಲ್ಲ ಕ್ಲೋಸ್ ಮಾಡಿದ್ದಾರೆ ನೋಡಿ. ಯಾವ ರೇಂಜಿಗೆ ತೆಗ್ದಿದ್ದಾರೆಲ್ಲ ಗೋಲ್ಡು, ಅಂದರೆ ಮಣ್ಣೆಲ್ಲ ತೆಗ್ದಿದ್ದಾರೆ ಮೈನ್ಸು, ಅದೆಲ್ಲ ತೆಗೆದ್ಬಿಟ್ಟು ಈ ಕಡೆ ಮೇಲ್ಗಡೆ ಹಾಕಿದ್ದಾರೆ. ಅವೆಲ್ಲ ಹಳೇ ಕಾಲದ ಫ್ಯಾಕ್ಟ್ರಿಗಳು ನೋಡಿ, ಅವೆಲ್ಲ ಎಲ್ಲ ಫುಲ್ಲು ಕಬ್ಬಣದವು, ಎಲ್ಲ ಮೆಟಲಲ್ಲೇ ಕಟ್ಟಿದ್ದಾರೆ, ಎಲ್ಲ ಮುರಿದೋಗಿದ್ದಾವೆ. ಬಟ್ ಇವಾಗ ಯಾರೋ ಸೆಕ್ಯೂರಿಟಿ ಇರ್ತಾರೆ ಅನ್ಸುತ್ತೆ ಅಷ್ಟೇ. ಸೊ ಇನ್ನೂ ಮೇಲ್ಗಡೆ ಹೋಗೋಣ, ಮೇಲ್ಗಡೆ ಹೋದರೆ ಇನ್ನೂ ಏನೇನು ನೋಡ್ಬೋದು ಬನ್ನಿ ನೋಡೋಣ. ಈ ರಸ್ತೆನಲ್ಲಿ ಬಂದೆ, ಯಾರು ಕೇಳದೆ ಇದ್ದರೆ ಸಾಕು ನನ್ನ, ಎಲ್ಲಿಂದ ಬಂದಿದೆ, ಯಾಕೆ ಬಂದಿದೆ, ಏನಾದರೂ ವೀಡಿಯೋ ಮಾಡಿದ್ಯಾ, ಮಾಡಿದರೆ ಡಿಲೀಟ್ ಮಾಡು ಅಂತ ಅಂದೇ ಇದ್ದರೆ ಸಾಕು. ಏನು ಫೀಲ್ಡ್ ಇದೆಯಲ್ಲ, ಇದನ್ನೆಲ್ಲ ನಾವು ಇವಾಗ ಫಾರೆಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ನೋಡಿ ಹೊಂಗೆ ಗಿಡ ಇಟ್ಟಿದ್ದಾರೆ. ಸುಮಾರು ಇದೊಂದು ಫಾರೆಸ್ಟ್ ಮಾಡೋಣ ಅಂತೇಳಿ ಹೊಂಗೆ ಗಿಡ ಇಟ್ಟಿದ್ದಾರೆ. ಮೇಲ್ಗಡೆ ಎಲ್ಲ ನೀಲಗಿರಿ ಮರ ಇಟ್ಟಿದ್ದಾರೆ. ಬನ್ನಿ ಇನ್ನು ಮೇಲ್ಗಡೆ ಹೋಗೋಣ, ಇನ್ನು ಮೇಲ್ಗಡೆ ಏನಿದೆ ನೋಡೋಣ. KGF ಅಲ್ಲಿ ಸುಮ್ಮನೆ ಸೈಕಲ್ ತಗೊಂಡು ಈ ಬೆಟ್ಟದ ಮೇಲ್ಗಡೆ ಮೈನ್ಸ್ ಇದೆಯಲ್ಲ, ಅದ್ರ ಮೇಲೆ ತಿರುಗಾಡ್ತಾ ಇದ್ದೀನಿ. ಏನಾದರೂ ಕಾಣುತ್ತೇನೋ ನೋಡೋಣ ಅಂತೇಳಿ, ಏನೂ ಕೂಡ ಕಾಣ್ತಾ ಇಲ್ಲ, ಎಲ್ಲ ಫಾರೆಸ್ಟ್ ಮಾಡಿದ್ದಾರೆ ಇದನ್ನಷ್ಟೇ. ಸೊ ಇವಾಗ ಇಲ್ಲಿಂದ ವಾಪಸ್ ತಿರುಗಿಸ್ಕೊಂಡು ಹೋಗೋಣ. ಅಂದರೆ ಇಲ್ಲಿರೋ ಮಣ್ಣನ್ನು ನಾವು ಅಬ್ಸರ್ವ್ ಮಾಡಿದರೆ ಸೇಮ್ ಗೋಲ್ಡ್ ಕಲರ್ ಇದೆ ನೋಡಿ. ಮತ್ತು ಸ್ವಲ್ಪ ಮಣ್ಣು ಇಟ್ಕೊಂಡ್ರೂ ಕೂಡ ತುಂಬ ತೂಕ ಇದೆ ಈ ಮಣ್ಣು. ಫುಲ್ಲು ಮೈನ್ಸ್ ಅಲ್ವಾ ಇದು, ಹಾಗಾಗಿ ತುಂಬ ತೂಕ ಇದೆ. ಸೊ ಇಲ್ಲಿ ನೋಡೋವಂಥದ್ದು ಇನ್ನೂ ಅಂದರೆ ಆ ಕಡೆ ಸೆಕ್ಯೂರಿಟಿ ಇದ್ದಾರಲ್ಲ, ಆ ಕಡೆ ಎಲ್ಲ ಹೋದರೆ ಇನ್ನೂ ಇದೆ ಅನಿಸುತ್ತೆ. ಬಟ್ ನಾನು ಈ ಕಡೆ ಯಾರೂ ಕೂಡ ಗೊತ್ತಿಲ್ಲದಂಗೆ ಬಂದಿದ್ದೀನಲ್ವ, ಹಾಗಾಗಿ ನಾನು ಎಷ್ಟು ನೋಡ್ಬೋದು ಅಷ್ಟು ನೋಡಿಕೊಂಡು ಇಲ್ಲಿಂದ ವಾಪಸ್ ಹೋಗ್ತಾ ಇದ್ದೀನಿ ಅಷ್ಟೇ. ಯಾವ ದಾರಿಲಿ ಬಂದೆ ಇದೆ ಅನಿಸುತ್ತೆ. ಸೊ ನಾನು ಅದೇ ದಾರಿನಲ್ಲಿ ಇವಾಗ ವಾಪಸ್ ಹೋಗ್ತಾ ಇದ್ದೀನಿ. ಬನ್ನಿ ಹೊರಡೋಣ. ಕಾಣ್ತಾ ಇತ್ತಲ್ಲ ಆ ಗುಡ್ಡನ ಕ್ರಾಸ್ ಮಾಡ್ಕೊಂಡು ಹಾಗೆ ಮುಂದೆ ಬಂದೆ. ಇಲ್ಲೊಂದು ಗುಡ್ಡ ಇದೆ, ಈ ಗುಡ್ಡದಲ್ಲಿ ಏನಿದೆ ಗೊತ್ತಿಲ್ಲ, ಹುಡ್ಕಾಡೋಣ ಬನ್ನಿ. KGF ಅಲ್ಲಿ ಗೋಲ್ಡ್ ಮೈನ್ಸಲ್ಲಿ ಏನೇನು ಸಿಗುತ್ತೆ, ಏನೇನು ನೋಡ್ಬೋದು, ಏನೇನು ತೋರಿಸ್ಬೋದು, ಅದೆಲ್ಲದೂ ಕೂಡ ನಿಮಗೆ ತೋರಿಸ್ತಾ ಹೋಗ್ತಾ ಇರ್ತೀನಿ. ಹಿಂಗೆ ಸದ್ಯ ಇಲ್ಲಿ ಯಾರೂ ಕೂಡ ಹೇಳೋರಿಲ್ಲ, ಕೇಳೋರಿಲ್ಲ, ಯಾರೂ ಕೂಡ ಹಿಂಗೆಲ್ಲ ಬರೋದಕ್ಕೆ ಹೋಗಬೇಡ್ರಿ. ಆನಂತರ ಈ ವಿಡಿಯೋ ಎಲ್ಲಾದರೂ ವೈರಲ್ ಆಗಿ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ನೋಡ್ಕೊಳ್ಳಿ ಅಷ್ಟೇ. ಇನ್ನೊಂದೇನಂತಂದರೆ ಸೈಕಲ್ ಪಂಚರ್ ಆದರೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಪಂಚರ್ ಕಿಟ್ ಯಾವುದು ಕೂಡ ಇಲ್ಲ, ಎಲ್ಲ ಮಿಸ್ ಆಗೋಗ್ಬಿಟ್ಟಿದೆ. ಸೊ ಆದಷ್ಟು ನೋಡ್ಕೊಂಡು ಕ್ಲೀನಾಗಿ ಹೊಡಿಯೋಣ. ಇಲ್ಲಿ ಯಾವುದು ಕೂಡ ಪಂಚರ್ ಆಗೋದಿಲ್ಲ ಅಂದ್ಕೊಳ್ತೀನಿ, ಆದರೂ ಕೂಡ ನಮ್ಮ ಸೇಫಾಗಿ ನಾವು ಹೋಗಬೇಕು. ಇಲ್ಲಿ ನೋಡಿ ಹೇಗೆ ಕಾಣ್ತಾ ಇದೆ ಗೋಲ್ಡ್ ಫೀಲ್ಡು. ಎಲ್ಲ ಫುಲ್ಲು ಮೈನ್ಸ್ ಇದೆ. ಮೈನ್ಸ್ ಎಲ್ಲ ತೆಗೆದುಬಿಟ್ಟು ಹಿಂಗೆಲ್ಲ ಫುಲ್ಲು ಮೇಲ್ಗಡೆ ಹಾಕಿದ್ದಾರೆ ಮತ್ತು ಕೆಳಗಡೆ ಹಾಕಿದ್ದಾರೆ. ಅಲ್ಲಿ ಕಾಣ್ತಾ ಇರೋದು ಈ KGF city ಕಾಣ್ತಾ ಇದೆ. ಇಲ್ಲಿಂದ ಇದು ಮೈನ್ಸ್ ಶುರುವಾಗುತ್ತೆ. ಸುಮಾರು ಎಕರೆನಲ್ಲಿದೆ, ಒಂದು 100 ಎಕರೆ ಅಂತೂ ಇದೆ ಇದು. ಅಂದರೆ ಇದನ್ನು ಇವಾಗೆಲ್ಲ ಫಾರೆಸ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ನೋಡಿ ಏನೇನೋ ಎಲ್ಲ ಗಿಡ ಎಲ್ಲ ಇಟ್ಟಿದ್ದಾರೆ ಇಲ್ಲಿ. ನೋಡಿ ಹೇಗಿದೆ. ವಾವ್, ಎಷ್ಟು ಸ್ಮೂತ್ ಇದೆ ಗುರು ಮಣ್ಣಿದು, ಒಂಥರ ಬಂಗಾರ ಕಲರ್ ಇದೆ ನೋಡಿ. ಮಣ್ಣು ಫುಲ್ಲು ಗೋಲ್ಡ್ ಕಲರ್ ಇದೆ. ಈ KGF ಅಲ್ಲಿ ಮಣ್ಣು ತೆಗಿತಾ ಇದ್ದೀನಿ. ಈ ಮಣ್ಣು ನೋಡಿ ಯಾವ ಗೋಲ್ಡ್ ಕಲರ್ ಇದೆ, ಫುಲ್ಲು ಗೋಲ್ಡ್ ಕಲರ್ ಇದೆ ಇದು. ಫುಲ್ಲು ಇದೆಲ್ಲ ಕೈಯೆಲ್ಲ ಫುಲ್ಲು ಮಿಂಚುತ್ತಾ ಇದೆ ಗುರು. ಇಲ್ಲಿರೋ ಮಣ್ಣು ಅದೆಲ್ಲ ಫುಲ್ಲು ಡಿಫ್ರೆಂಟಾಗಿದೆ. ಇದು ನೋಡಿ, ಇದು ಕಲ್ಲು, ಇದೆಲ್ಲ ಈ ಕಲ್ಲೇ ಒಂಥರ ಇದೆ. ಒಂಥರ ನಾವು ಸೌಳು ಅಂತೀವಲ್ವ, ಆ ಮಣ್ಣು ಇಲ್ಲಿದೆ. ಮತ್ತು ಕೆಲವೊಂದು ಕಡೆ ಮಾತ್ರ ಫುಲ್ಲು ಗೋಲ್ಡ್ ಕಲರ್ ಇದೆ ಮಣ್ಣು. ಅದು ಎಷ್ಟು ನೈಸ್ ಇದೆ ಅಂದರೆ ಫುಲ್ಲು ನೈಸ್ ಇರುತ್ತೆ ಆ ಮಣ್ಣು. ನೋಡಿ ಕೈಯೆಲ್ಲ ಮಿಂಚುತ್ತಾ ಇದೆ. ಇಷ್ಟು ಎತ್ತರ ಕಾಣ್ತಾ ಇದೆಯಲ್ಲ, ಇದು ಒಂಥರ ಕಲ್ಲು ಥರ ಇದೆ ನೋಡಿ, ಒಂಥರ ಡಿಫ್ರೆಂಟಾಗಿದೆ. ಇಡೀ ಭಾರತ ಎಲ್ಲ ತಿರ್ಕೊಂಡು ಬಂದರು ಈ ಥರ ಒಂದು ಕಲ್ಲು ನೆಲ ಇದೊಂದು ಆಕಾರ ಕಾಣ್ತಾ ಇದೆಯಲ್ಲ, ಇದನ್ನೆಲ್ಲೂ ಕೂಡ ನಾನು ನೋಡಿರಲಿಲ್ಲ. ನೋಡಿ ಯಾವ ಥರ ಕಾಣ್ತಾ ಇದೆ. ಇದೇನು ಗಟ್ಟಿ ಇದೆಯೋ ಮೆತ್ತಗಿದೆಯೋ ಒಂದು ಗೊತ್ತಾಗ್ತಾ ಇಲ್ಲ.
ನೋಡಿ, ಇದನ್ನು ಯಾರಾದರೂ ತೆಗೆದು ತೆಗೆದು ಹಾಕಿದಾರೋ ಇಲ್ಲ ಅದೇ ಆಗಿದೆಯೋ ನ್ಯಾಚುರಲ್ ಆಗಿ ಏನೂ ಗೊತ್ತಾಗ್ತಾ ಇಲ್ಲ. ಇವಾಗ ಇದನ್ನು ಹಂಗೆ ಮೇಲ್ಗಡೆ ಹತ್ತೋಣ ಬನ್ನಿ, ಏನಾದರೂ ಕಾಣುತ್ತೆ ನೋಡೋಣ. ಮೇಲ್ಗಡೆ ಹತ್ಕೊಂಡು ಹೋಗ್ತಾ ಇದ್ದೀನಿ. ಮೇಲ್ಗಡೆ ಏನಿದೆಯೋ ಗೊತ್ತಿಲ್ಲ. ಇದೊಂಥರ ಬೆಟ್ಟ ಥರ ಇದೆ. ಇದು ಎಲ್ಲ ಗಿಡ ಮರ ಇಟ್ಟಿದ್ದಾರೆ ನೋಡಿ, ಹೇಗೆ ಕಾಣ್ತಾ ಇದೆ. ಈ ಗೋಲ್ಡ್ ಫೀಲ್ಡಲ್ಲಿ ಎಲ್ಲ ನೋಡಿ ಹೇಗಿದೆ, ಫುಲ್ಲು ಲೇಯರು ಕಲ್ಲುಗಳೇನೋ ಇದೆಲ್ಲ ಎಲ್ಲ ಡಿಫ್ರೆಂಟಾಗಿದೆ, ಒಂದಕ್ಕಿಂತ ಒಂದು ವಿಭಿನ್ನವಾಗಿದೆ ನೋಡಿ. ಅಲ್ಲೆಲ್ಲ ಫ್ಯಾಕ್ಟ್ರಿಗಳಿದ್ದಾವೆ, ಅಲ್ಲೆಲ್ಲ ಸೆಕ್ಯೂರಿಟಿಗಳಿದ್ದಾರೆ. ಅಲ್ಲಾಸಿ ಹೋದರೆ ನಮ್ಮನ್ನು ಬಿಡ್ತಾ ಇರಲಿಲ್ಲ, ಹಾಗಾಗಿ ನಾನು ಇಲ್ಲಾಸಿನೇ ಬಂದೆ. ಸೈಕಲಲ್ಲಿ ಕೆಳಗಡೆನೇ ಪಾರ್ಕಿಂಗ್ ಮಾಡಿದ್ದೀನಿ, ಏನು ತೊಂದರೆ ಆಗದೇ ಇದ್ದರೆ ಸಾಕು. ಇವಾಗ ಸ್ವಲ್ಪ ಬ್ರೇಕ್ ಬಿಟ್ರೂ ಫುಲ್ ಹಂಗೆ ಕೆಳಗಡೆ ಹೋಗ್ಬಿಡ್ತೀವಿ. ಓಹೋ, ನಿಧಾನ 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 ನಿಧಾನ. ಅಯ್ಯೋ, ಇದ್ಯಾವುದೋ ದಾರಿಲಿ ಬಂದ್ಬಿಟ್ಟೆ. ಹೋಗೋಣ. ಹಾಂ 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 ಹಾಂ, ಈ ಕಡೆ ಬಂದೆ. ಹಾಂ ನೋಡಿ, ಇಲ್ಲಿ ಮಣ್ಣು ನೋಡಿ, ಇಲ್ಲಿ ಯಾವ ಕಲರ್ ಇದೆ ಮಣ್ಣು ಅಂದರೆ, ಇಲ್ಲಿ ಸ್ವಲ್ಪ ಸ್ವಲ್ಪ ದೂರ ಹೋಗ್ತಾ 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 ಇಲ್ಲಿ ಮಣ್ಣಿನ ಬಣ್ಣನೇ ಚೇಂಜ್ ಆಗಿರುತ್ತೆ. ಇಲ್ಲೇ ಒಂಥರ ಬಣ್ಣ ಇದೆ, ಅಲ್ಲೇ ಒಂಥರ ಬಣ್ಣ ಇದೆ, ಮತ್ತು ಆ ಗುಡ್ಡನೇ ಒಂಥರ ಬಣ್ಣ ಇದೆ. ಬನ್ನಿ ಹಾಗೆ ಮುಂದೆ ಹೋಗೋಣ. ಬಾಯ್, ಫೀಲ್ಡ್ ಇಷ್ಟೇನಾ ಇರೋದು? ಇನ್ನೂ ಆ ಕಡೆ ಏನಾದರೂ ಇದೆಯಾ ಫೀಲ್ಡ್? ಇದು ಗೋಲ್ಡ್ ಫೀಲ್ಡು ಇಷ್ಟೇನಾ? ಅಂದರೆ ಇಲ್ಲಿ ಬ್ರಿಟಿಷರ್ ಕಾಲದ ಬಂಗ್ಲೆಗಳು ಅವೆಲ್ಲ ಇದಾವಂತ ಯಾವ ಕಡೆ?
ಅದು ಆ ಕಡೆ ಹೋಗ್ಬೇಕು.
ಸೊ ಗೋಲ್ಡ್ ಫೀಲ್ಡ್ ಎಲ್ಲ ನೋಡಿಕೊಂಡು ಇವಾಗ ಮತ್ತೆ ಇದೇ ದಾರಿಗೆ ವಾಪಸ್ ಬರ್ತಾಯಿದ್ದೀನಿ.
ಟ್ರೈನು 1 ಗಂಟೆಗೆ ಇದೆಯಂತೆ ಟ್ರೈನು. ಈ ರೋಡ್ದೇನು ಭಯ ಇಲ್ವಾ? ಭಯ ಇಲ್ಲ. ಇವಾಗ ಇಲ್ಲಿಂದ ಆ ಕಡೆ ಕ್ರಾಸ್ ಮಾಡ್ಕೊಂಡು ಹೋಗ್ಬೇಕಲ್ವ, ಅದೇ ಕಷ್ಟ ಆಗೋದು. KGF ಸಿಟಿನಲ್ಲಿ ಸುಮಾರು 6ರಿಂದ 7 ಮೈನ್ಸ್ ಇದೆ. ನಾನು ಅಂದ್ಕೊಂಡಿದ್ದೆ ಒಂದೇ ಒಂದು ಮೈನ್ಸ್ ಇದೆ ಅಷ್ಟೇ ಅಂತ, ಬಟ್ ಇಲ್ಲಿರೋದು 6ರಿಂದ 7 ಮೈನ್ಸ್ ಇದೆ. ಒಂದು ಮೈಸೂರು ಮೈನ್ಸು, ಮತ್ತು ಪೈಲಟ್ ಮೈನ್ಸು, ಇನ್ನು ಚಾಂಪಿಯನ್ ಮೈನ್ಸು, ಆ ಥರ ಇನ್ನೂ ಸುಮಾರು ಇದಾವಂತೆ. ಬಟ್ ನಾನು ಇಷ್ಟೊತ್ತು ತೋರಿಸಿದ್ನಲ್ಲ, ಇದು ಯಾವುದು KGF movie ತೆಗ್ದಿದಾರಲ್ಲ ಆ ಮೈನ್ಸ್, ಅದು ತುಂಬ ಚಿಕ್ಕದು. ಅದನ್ನಷ್ಟೇ ನೋಡ್ಕೊಂಡು ಬಂದೆ. ಇನ್ನು ಮತ್ತೆ ಬೇರೆ ಕಡೆ ಎಲ್ಲ ಹೋಗೋಣ ಅಂತ ನೋಡಿದೆ, ಬಟ್ ಇಲ್ಲಿರೋ ಜನ ಎಲ್ಲ ಹೇಳ್ತಿದ್ದಾರೆ ಅಲ್ಲೆಲ್ಲ ಸೆಕ್ಯೂರಿಟಿ ಇರ್ತಾರೆ, ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಇವಾಗ ನಾನು ಕೋಟಿಲಿಂಗೇಶ್ವರ ಕಡೆ ಹೋಗ್ತಾ ಇದ್ದೀನಿ. ಕೋಟಿಲಿಂಗೇಶ್ವರ ಇಲ್ಲಿಂದ 7.5 ಕಿಲೋಮೀಟರ್ ಅಷ್ಟೇ ಇದೆ ಕೋಟಿಲಿಂಗೇಶ್ವರ. ಇಲ್ಲಿಂದ ಹೊರಡೋಣ ಬನ್ನಿ ಕೋಟಿಲಿಂಗೇಶ್ವರ ಕಡೆ. KGF ನಾನು ಅಂದ್ಕೊಂಡಂಗೆ ನಾನು ಅಂದ್ಕೊಂಡಿದ್ದೆ ಎಲ್ಲ ಕಡೆ ಆರಾಮಾಗಿ ಹೋಗ್ಬೋದು ಅಂತ, ಬಟ್ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದಾದ ನಂತರ ಗೊತ್ತಾಯ್ತು ಇಲ್ಲಿ ಯಾರು ಕೂಡ ಬಿಡೋದಿಲ್ಲ, ಅಂದರೆ ಅಲ್ಲಿಗೆಲ್ಲ ಹೋಗಿ ಸತ್ತಿದ್ದಾರೆ, ಇಲ್ಲಿಗೆ ಹೋಗಿ ಸತ್ತಿದ್ದಾರೆ ಅಂತ ಎಲ್ಲ ಹೇಳ್ತಿದ್ದಾರೆ. ಹಾಗಾಗಿ ನಾನು ಅಲ್ಲಿಗೆ ಹೋಗಿದ್ದು ನನ್ನ ಅದೃಷ್ಟ ಅಂದ್ಕೊಂಡು ಇವಾಗ ಕೋಟಿಲಿಂಗೇಶ್ವರ ಕಡೆ ಹೋಗೋಣ ಬನ್ನಿ. ಇಲ್ಲಿ ಕೋಟಿಲಿಂಗೇಶ್ವರ ಯಾವ ಕಡೆ ಹೋಗೋದು?
ಇಲ್ಲ, ಮುಂದೆಯಿಂದ ರೈಟ್ ಹೋಗ್ಬೋದಲ್ಲ.
ಹಾಂ ಹಾಂ
ಇಲ್ಲ, ಈ ರೋಡ್ ಹೋಗಿ. ಈ ರೋಡಲ್ಲ, ಪಕ್ಕ ರೋಡಲ್ಲಿ.
ಹಾಂ, ಅದು ಚಿಕ್ಕ ರೋಡು.
ಅದರಲ್ಲೇ ಹೋಗಿ.
ಹಾಂ ಹಾಂ, ಓಕೆ.
ಸ್ಟ್ರೈಟ್ ಹೋಗಿ. ಸರ್ಕಲ್ ಬರುತ್ತೆ, ಸರ್ಕಲ್ ಇಂದ ರೈಟ್.
ಸ್ಟ್ರೈಟ್ ಹೋಗ್ತಾ ಇರ್ಬೇಕು.
ಮತ್ತೊಂದು ಇನ್ನೊಂದು ಸರ್ಕಲ್ ಬರುತ್ತೆ, ಲೆಫ್ಟ್ ಒಂದೇ ರೋಡ್.
ಇಲ್ಲಿ ಬ್ರಿಟಿಷರ ಕಾಲದ ಮನೆ ಎಲ್ಲ ಇದಾವೆ ಅಂತ ಅಂದ್ರಲ್ಲ, ಅವೆಲ್ಲಿರೋದು?
ಅದೆಲ್ಲ ಎಲ್ಲಿ ನೋಡೋಕ್ಕಾಗಲ್ಲ ಗುರು.
ಏಕೆ?
ಸುಮ್ಮನೆ ಹಂಗೆ ಆಚೆ ನೋಡ್ಕೊಂಡು ಹೋಗ್ಬೋದು ಅಷ್ಟೇ.
ಅದರಲ್ಲಿ ಇವಾಗ ಇನ್ನೂ ಜನ ಇದ್ದಾರಾ?
ಇದಾರೆ.
ಇದ್ದಾರಾ? ಚಿತ್ರದುರ್ಗ. ಹಾಂ, ಮೈನ್ಸ್ ಹತ್ರ ಎಲ್ಲ ಬಿಡೋದಿಲ್ಲ, ದೊಡ್ಡ ದೊಡ್ಡ ಮೈನ್ಸ್ ಹತ್ರ ಬಿಡೋದಿಲ್ಲ.
ಆ ರಿಂಗ್ ಕಾಣಿಸ್ತಲ್ಲ, ಆ ವೈಟ್ ಇದೆಯಲ್ಲ ಸ್ಕೂಲು, ಆಪೋಸಿಟ್ ಮುಂದೆನೇ ಇದೆ ನೋಡಿ ಮೈನಿಂಗ್.
ಹಾಂ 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 ಹಾಂ,
ಬಿಲ್ಡಿಂಗ್ಸ್ ಎಲ್ಲ ಇದೆ.
ಇಲ್ಲಿ ಹತ್ರ ಇದೆಯಾ?
ಇಲ್ಲೇ ಇದೆ ನೋಡಿ.
ಹೌದು.
ಹತ್ರ ನೋಡ್ಬೋದಲ್ವ ಹೋಗಿ?
ನೋಡಿ ನೋಡಿ, ಒಳಗಡೆ ಬಿಡಲ್ಲ, ಆಚೆ ನೋಡಿ.
ಹಾಂ, ಓಕೆ. ಸದ್ಯಕ್ಕೆ ನಾನಿವಾಗಿರೋದು KGF Kotilingeshwara ಬಂದೆ. ಇದು ಈ ಊರ ಹೆಸರು ಕಮ್ಮಸಂದ್ರ ಅಂತ. ಕೋಟಿಲಿಂಗೇಶ್ವರ ನೋಡಿ, ಇದು ಮಹಾದ್ವಾರ. ಇದು ಇಲ್ಲಿಂದ ಒಳಗಡೆ ಹೋದರೆ ಕೋಟಿಲಿಂಗೇಶ್ವರ ಸ್ವಾಮಿ ಟೆಂಪಲ್ ಇರುತ್ತೆ. ಸೊ ಇನ್ನೊಂದೇನಂತಂದರೆ ಕೋಟಿಲಿಂಗೇಶ್ವರ ಅಂತ ಲಿಂಗಗಳೆಲ್ಲ ಇದಾವಲ್ಲ, ಅದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ. ಅಲ್ಲಿ ಕೋಟಿ ಲಿಂಗಗಳಿದಾವೋ ಇಲ್ವೋ ಅಂತ ನನಗೂ ಕೂಡ ಗೊತ್ತಿಲ್ಲ. ನೋಡೋಣ ಬನ್ನಿ, ಅಲ್ಲಿ ಹೋಗಿ ಅದ್ರ ಬಗ್ಗೆ ಎಲ್ಲ ವಿಚಾರಿಸೋಣ ಮತ್ತು ಕೇಳೋಣ, ಅದ್ರ ಬಗ್ಗೆ ಏನಂತ ತಿಳ್ಕೊಳ್ಳೋಣ. ಸೊ ಬನ್ನಿ ಹೊರಡೋಣ ಇಲ್ಲಿಂದ. ನಾನಿವಾಗ ನಿಮಗೆ ತೋರಿಸ್ತಾ ಇರೋದು ಕೋಟಿಲಿಂಗೇಶ್ವರದಲ್ಲಿ ಒಂದು ಮಾರ್ಕೆಟ್ ಇರುತ್ತಲ್ಲ, ಆ ಮಾರ್ಕೆಟ್ನ ನಿಮಗೆ ತೋರಿಸ್ತಾ ಇದ್ದೀನಿ.
ನೋಡಿ ಹೇಗೆ ಕಾಣ್ತಾ ಇದೆ ಮಾರ್ಕೆಟು. ಸೊ ಈ ಕೋಟಿ ಲಿಂಗೇಶ್ವರದಲ್ಲಿ 1 ಕೋಟಿ ಲಿಂಗ ಇಲ್ಲ, ಎಷ್ಟು 90 ಲಕ್ಷ ಏನೋ ಲಿಂಗಗಳಿದ್ದಾವೆ. ಇವನ್ನೆಲ್ಲ ಒಬ್ಬರೇ ಸ್ವಾಮೀಜಿ ಅವರು ಮಾಡಿಸಿರೋದು ಅಂತ ಇಲ್ಲಿ ಸ್ಥಳೀಯರು ಹೇಳಿದ್ರು. ಅಂದರೆ ಇಲ್ಲಿ ಅರ್ಚಕರು ಅವ್ರ ಹತ್ರ ಕೇಳಿದೆ. ಸೊ ನೋಡಿ ಹೇಗಿದೆ ಮಾರ್ಕೆಟೆಲ್ಲ.
ಜೈ.
ಈ ಕೋಟಿಲಿಂಗೇಶ್ವರದಲ್ಲಿ ಇಲ್ಲೊಬ್ಬರು ನಾವು ಗಾಂಧೀಜಿನ ನೋಡ್ಬೋದು ನೋಡಿ, ಗಾಂಧೀಜಿ ಇದ್ದಾರೆ. ಸುಮ್ಮನೆ ಪಾಪ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ನಿಂತ್ಕೊಂಡೇ ಇರ್ತಾರೆ ಅನಿಸುತ್ತೆ. ಸೊ ಇನ್ನೊಂದು ದರ್ಶನ ಮಾಡ್ಕೊಂಡು ಬಂದೆ. ದರ್ಶನ ಮಾಡೋದಕ್ಕೆ ಅಲ್ಲಿ ಕೋಟಿ ಲಿಂಗ ಇದಾವಂತಾರಲ್ಲ, ಅಲ್ಲಿ 90 ಲಕ್ಷ ಲಿಂಗಗಳಿದಾವಂತೆ. ಸೊ ಅಲ್ಲಿ ಒಬ್ಬರೇ ಒಳಗಡೆ ಹೋಗೋದಕ್ಕೆ 20 ರೂಪಾಯಿ ಟಿಕೆಟ್ ತಗೊಂಡು ಆ ನಂತರ 90 ಲಕ್ಷ ಲಿಂಗಗಳನ್ನ ದರ್ಶನ ಮಾಡ್ಕೊಂಡು ಬರ್ಬೋದು. ಅಂದರೆ ತುಂಬ ಅಂದರೆ ತುಂಬ ರಶ್ ಇದೆ ಇವತ್ತು, ಏನಕ್ಕಂತ ಗೊತ್ತಿಲ್ಲ. ಆದರೂ ಕೂಡ ಅದನ್ನೆಲ್ಲ ನೋಡಿಕೊಂಡು, ಮತ್ತು ಇನ್ನೊಂದು ಅಲ್ಲೆಲ್ಲದ ವೀಡಿಯೋ ಮಾಡೋ ಆಗಿಲ್ವಂತೆ, ಹಾಗಾಗಿ ಯಾವುದು ಕೂಡ ಅಲ್ಲಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಅದನ್ನೆಲ್ಲ ನೋಡ್ಕೊಂಡು ಹಾಗೆ ಮುಂದೆ ಬಂದೆ. ಸೊ ಚೆನ್ನಾಗಿದೆ. ನಾವು 2019ರಲ್ಲಿ ಬಂದಿದ್ದೆ ಇಲ್ಲಿಗೆ, ಆವಾಗಿನ್ನ ಇವಾಗ ತುಂಬ ಇಂಪ್ರೂವ್ ಆಗಿದೆ, ಚೆನ್ನಾಗಿದೆ ನೋಡೋದಕ್ಕೆ. ಜನನೂ ಕೂಡ ತುಂಬ ಜನ ಬರ್ತಿದ್ದಾರೆ, ಮೊದಲೆಲ್ಲ ಎಲ್ಲ ಕಡಿಮೆ ಇರೋರು. ಸೊ ಬನ್ನಿ ಹೋಗೋಣ ಆ ಕಡೆ. ಟೈಮ್ 3:30 ಆಗಿದೆ. KGF ಮುಗೀತು ಮತ್ತು ಕೋಟಿಲಿಂಗೇಶ್ವರನೂ ಮುಗೀತು. ಸದ್ಯಕ್ಕೆ ಇವತ್ತು ಸೈಕಲ್ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಇಲ್ಲೇ ಕೋಟಿಲಿಂಗೇಶ್ವರದಲ್ಲೇ ಒಂದು ಪೆಟ್ರೋಲ್ ಪಂಪ್ ಕಾಣ್ತು, ಇಲ್ಲೇ ಸ್ಟೇ ಮಾಡ್ತಾ ಇದ್ದೀನಿ ಇವತ್ತು. ನಾಳೆ ಬೆಳಗ್ಗೆ ಎದ್ದು ಮುಳುಬಾಗ್ಲು ಆ ಕಡೆ ಹೋಗಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನನ್ನ ವೀಡಿಯೋನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ನಿಮ್ಮಲ್ಲಿ ಒಂದು ರಿಕ್ವೆಸ್ಟು, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.